ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. 19ನೇ ವಾರ್ಡ್ ಅಪಾಯಕ್ಕೆ ಆಹ್ವಾನಿಸುತ್ತಿರುವ ಚರಂಡಿಗಳು, ಮಲೇರಿಯಾ, ಡೆಂಗ್ಯೂ ರೋಗದ ಭೀತಿಯಲ್ಲಿ ನಿವಾಸಿಗಳ ವಾಸ. ಗಂಗಾವತಿ ನಗರದ 19ನೇ ವಾರ್ಡ್ ಗುಂಡಮ್ಮ ಕ್ಯಾಂಪ್ನಲ್ಲಿ ಸುಮಾರು ವರ್ಷಗಳಿಂದ ಚರಂಡಿಗಳು ಸ್ವಚ್ಛತೆ ಕಾಣದೆ ನೆನೆಗುದಿಗೆ ಬಿದ್ದಿದ್ದರಿಂದ ವಾರ್ಡಿನ ನಿವಾಸಿಗಳು, ಮಕ್ಕಳು ಜೀವನ ನಡೆಸಲು ಭಯ ಭೀತರಾಗಿ ವಾಸಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಗಂಗಾವತಿ ನಗರದ ಗುಂಡಮ್ಮ ಕ್ಯಾಂಪ್ 19ನೇ ವಾರ್ಡ್ನಲ್ಲಿ ಚರಂಡಿಗಳು ನಿರ್ವಹಣೆ ಕೊರತೆಯಿಂದಾಗಿ ತುಂಬಿ ತುಳುಕುತ್ತಾ ಅಪಾಯಕ್ಕೆ ಆಹ್ವಾನ ಕೊಡುತ್ತಿರುವುದು ಅಲ್ಲದೆ ಸೊಳ್ಳೆಗಳ ಉತ್ಪತ್ತಿ ಕೇಂದ್ರವಾಗಿ ಮಾರ್ಪಟ್ಟು ರೋಗ ರುಜಿನಗಳನ್ನು ಹರಡುವ ಆಸ್ಥಾನವಾಗಿ ಮಾರ್ಪಟ್ಟಿದೆ. ಈ ರೀತಿಯಾಗಿ ಕಲುಷಿತ ಚರಂಡಿ ನೀರು ನಿಂತಲ್ಲೇ ನಿಂತು ಹರಿದು ಹೋಗಲು ಸುಗಮ ಮಾರ್ಗವಿಲ್ಲದೆ ಮಳೆಯಾದ್ರೆ ಚರಂಡಿಯ ನೀರು ಮನೆಯೊಳಗೆ ನುಗ್ಗುತ್ತಿರೋದ್ರಿಂದ ಅಲ್ಲಿನ ನಿವಾಸಿಗಳು ಪ್ರತಿನಿತ್ಯ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಹೊರಗೆ ಹೋಗಬೇಕಾದ್ರೆ ಚರಂಡಿ ದುರ್ನಾತ ಬಂದ್ರೆ ಹೋಗೋ ಮೂಗು ಮುಚ್ಚಿಕೊಂಡು ಓಡಾಡಬಹುದು. ಆದ್ರೆ ಚರಂಡಿಯೇ ಮನೆಯೊಳಗೆ ನುಗ್ಗಿದ್ರೆ ಬದುಕೋದು ಹೇಗೆ ಸ್ವಾಮಿ, ನೀವೇ ಹೇಳಿ. ವಾರ್ಡ್ನಲ್ಲಿ ಚಿಕ್ಕ ಪುಟ್ಟ ಕಂದಮ್ಮಗಳನ್ನ ಕಟ್ಕೊಂಡು ವಾಸಿಸುವ ಜನತೆ ಊಟ ಉಪಚಾರವಾದ್ರೂ ಹೇಗ್ ಮಾಡಬೇಕು? ಒಂದೆಡೆ ಕಲುಷಿತ ನೀರು ಹಾಗೂ ಇನ್ನೊಂದು ಕಡೆ ದುರ್ವಾಸನೆ ಮಧ್ಯೆ ಹೊಟ್ಟೆಗೆ ಆಹಾರವಾದ್ರೂ ಹೇಗೆ ಇಳಿಯುತ್ತೆ ಎನ್ನುವುದನ್ನು ಸರ್ಕಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗಿದೆ. ಚರಂಡಿಯ ದುರಸ್ತಿ ಸೇರಿ ಸ್ವಚ್ಛತೆ ಕುರಿತು ನಗರಸಭೆ ವಾರ್ಡಿನ ಸದಸ್ಯ ಅಜಯ್ ಕುಮಾರ್ ಬಿಚ್ಚಾಲಿ ಅವರಿಗೆ 3 ವರ್ಷದಿಂದ ಮನವಿ ಸಲ್ಲಿಸುತ್ತಾ ಬಂದಿದ್ರು ಕೂಡ ಸದಸ್ಯರು ಕ್ಯಾರೆ ಅಂತ ಇಲ್ಲ ಅಂತ ವಾರ್ಡಿನ ನಿವಾಸಿಗಳು ಮಾಧ್ಯಮದ ಮುಂದೆ ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ. ಈ ಕುರಿತು ನಗರಸಭೆ ಸದಸ್ಯರನ್ನ ಮಾಧ್ಯಮ ಪ್ರಶ್ನಿಸಿದ ಸಂದರ್ಭದಲ್ಲಿ ಅಜಯ್ ಕುಮಾರ್ ಬಿಚ್ಚಾಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಚರಂಡಿಗಳ ಮೇಲೆ ಅತಿಕ್ರಮಿಸಿ ಕೆಲವೊಂದಿಷ್ಟು ಮನೆಗಳು, ರೂಮ್ಗಳು ನಿರ್ಮಾಣವಾಗಿದ್ದು ಅವುಗಳನ್ನ ತೆರವುಗೊಳಿಸಿ ಆದಷ್ಟು ಬೇಗ ಚರಂಡಿ ದುರಸ್ತಿ ಮಾಡಲಾಗುತ್ತೆ ಎಂದಿದ್ದಾರೆ. ಈ ಮೊದಲು ನಗರೋತ್ಥಾನದ ಅಡಿಯಲ್ಲಿ ಚರಂಡಿ ದುರಸ್ತಿಗೆ ಹಣ ಬಿಡುಗಡೆಯಾಗಿತ್ತು. ಕೆಲವೊಂದಿಷ್ಟು ವಿರೋಧದ ಮಧ್ಯೆಯೂ ಕೂಡ ಅಲ್ಲಿನ ಚರಂಡಿ ಕಾಮಗಾರಿ ಕೈಗೊಳ್ಳಲಾಗಲಿಲ್ಲ. ಅದು ಚೇಂಜ್ ಆಫ್ ವರ್ಕ್ ಆಯಿತು. ಆದರೆ ಮತ್ತೆ ಪುನಃ ನಗರೋತ್ಥಾನ ಅಭಿವೃದ್ಧಿ ಯೋಜನೆಯಲ್ಲಿ ಈ ಕಾಮಗಾರಿ ಕೈಗೊಂಡು ಅತಿಕ್ರಮಣ ಮಾಡಿದ ಕಟ್ಟಡಗಳನ್ನ ತೆರವುಗೊಳಿಸಿ ಸ್ವಚ್ಛತೆಗೆ ಆದ್ಯತೆ ನೀಡಲಾಗುತ್ತೆ. ಅದಕ್ಕೆ ಎಲ್ಲ ವಾರ್ಡಿನ ನಿವಾಸಿಗಳ ಸಹಕಾರ ಮುಖ್ಯವಾಗಿದೆ ಎಂದಿದ್ದಾರೆ.
ಬರೇ ಎಮ್ಮಿ ಕಸ ಅದೇ ನೋಡಕ ಹುಡ್ರು ಆರಾಮಿಲ್ದ ದಿವಸ ಮನ್ಯಾಗ ಮಕ್ಕಂತಾವ್ರಿ.
ಒಂದ್ ನಿಮಿಷ ರೀ. ತಡಮ್ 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 ತಡಮ್. ಅಮ್ಮ ಅಮ್ಮ, ಏರಿಯಾ ಹೆಸರೇನಮ್ಮ?
ಏ ಏರಿಯಾ ಸರ್, ಗುಂಡಮ್ಮ ಕ್ಯಾಂಪ್, ಮಂಡಲ್ ಬಟ್ಟಿ.
ಮಂಡಾಳ ಬಟ್ಟಿ. ಎಷ್ಟನೇ ಕ್ರಾಸ್ ಅಮ್ಮ ಇದು?
19ನೇ ಕ್ರಾಸ್.
19ನೇ ವಾರ್ಡ್ ಇದು.
19ನೇ ಕ್ರಾಸ್, 19ನೇ ವಾರ್ಡ್ ಕ್ರಾಸ್ ಎಷ್ಟಮ್ಮ? ಎಷ್ಟನೇ ಲೈನ್ ಇದು?
ಎರಡನೇ ಲೈನ್.
ಎರಡನೇ. ಆ ಕಡೆಯಿಂದ ಎರಡನೇ ಲೈನು ಅಂದ್ರೆ ಆ ಕಡೆಯಿಂದ ಬರುತ್ತೆ ನಂಬರ್ ಒಂದು, ಎರಡನೇ, ಮೂರನೇ ಲೈನ್ ಹಂಗ.
ಇದು ಮೂರನೇ ಲೈನ್ ಗುಂಡಮ್ಮ ಕ್ಯಾಂಪು, ಇದು ಮೂರನೇ ಲೈನ್.
ಹೇಳಮ್ಮ, ಈ ನಿಮ್ಮ ವಾರ್ಡ್ನಲ್ಲಿ ಏನು ಸಮಸ್ಯೆ ಇದೆ ಅಂತ.
ಏನಮ್ಮ, ಏನ್ ಸಮಸ್ಯೆ ನಿಮ್ದು?
ಸರ್, ಇಲ್ಲಿ ಗಟ್ರದ ತುಂಬ ಹೋಗುತ್ರಿ. ಅವರು ಎಂಡಿ ಕಸ ಹುಲ್ಲು ಎಲ್ಲ ಗಟ್ರನಾಗ ಹಾಕ್ತಾರ್ರಿ. ಅದು ಎಲ್ಲ ನೀರು ಮಳಿ ಬಂದ್ರೆ ರೋಡ್ ಮೇಲೆ ನೀರ್ ಹೋಗುತ್ರಿ. ಮಕ್ಕಳು ಆರಾಮಿಲ್ದ ಮಕ್ಕಂತಾರ್ರಿ. ನಾವ್ ಎಷ್ಟ್ ಹೇಳಾಕತ್ತೀರಿ ಸರ್, ಅವ್ರು ಕೇಳಲ್ಲ. ಅದ್ರ ಬಗ್ಗೆ ನಮ್ಗೆ ಸ್ವಚ್ಛ ಬೇಕು ನೋಡ್ರಿ.
ಸರಿ.
ಅಷ್ಟೇ ನಾವ್ ಹೇಳೋದ್, ಮತ್ತೇನಿಲ್ರಿ.
ಇದು
ಎಕ್ಕಿಚ್ ಕುದನ್ ಗಟ್ರ ಹನ್ನಕಾಯಿ.
ಗಟ್ರ ಒಂದೇ ಕಡೆ ಐತ್ರಿ, ಗಟ್ರ ಇಲ್ಲ ಆ ಕಡೆ ಗುಂಡಮ್ಮ ಕ್ಯಾಂಪ್ನಲ್ಲಿ. ಲೈಟ್ ಇಲ್ಲ, ನಳದ ನೀರು ಗಟ್ರ ನೀರು ನಳದ ನೀರು ಒಮ್ಮೆ ಬರ್ತೈತೆ, ಎಲ್ಲೇ ಒಟ್ಟಿಗೆ ಬರ್ತೈತೆ.
ಒಟ್ಟಿಗೆ ಕುಡಿಬೇಕು.
ಅವೇ ನೀರು ಕುಡಿದು ಕುಡಿದು ಮಕ್ಕಳು ಆರಾಮಿಲ್ಲ, ಡೆಂಗಿ ಜ್ವರ, ಟೈಫಾಯ್ಡ್ ಜ್ವರ ಮತ್ತು ಮಲೇರಿಯಾ ಎಲ್ಲ ಬರಾಕತ್ತೈತೆ. ನಾವು ದುಡ್ದಿದ್ದೆಲ್ಲ ಮಕ್ಕಳಿಗೆ ಸಾಯಂಕಾಲ ಮಟ್ಟ ದುಡಿಬೇಕು, ಮಕ್ಕಳಿಗೆ ಸಾಯಂಕಾಲ ಆಸ್ಪತ್ರೆಗೆ ಇಡಬೇಕು. ಇಷ್ಟೇ ಆಗಕತ್ತೈತೆ ನಮ್ಮದು. ಯಾರು ಹೇಳಿದ್ರೆ ಕಿವಿಯಾಗ ಕೇಳೋರು ಬರ್ತಾರ.
ಎಷ್ಟು ವರ್ಷ ಆಯ್ತಮ್ಮ ಗಟಾರ ಆಗ್ಲತ್ತ?
ಹಾಂ, ಲೈಟ್ ಇಲ್ಲ, ಲೈಟ್ ಇಲ್ಲ.
ಎಷ್ಟು ವರ್ಷ ಆಯ್ತು?
कितने साल से नहीं हुआ है 3 साल।
ಕೆತ್ತೆ ಸಾಲ್ಸಿ 4 ವರ್ಷಲಿಂದ ಹಿಂಗ ಬರ್ತಾರ, ನೋಡ್ಕೊಂತಾರ. ಇವಾಗ ಆಗ್ತೀನಮ್ಮ, ಅವಾಗ ಆಗ್ತೀನ, ನಾನು ಮುನ್ಸಿಪಾಲ್ಟಿಗೆ ಕುಂತಿಲ್ಲ, ಇದೇ ಹೇಳ್ತಾರ ಸಮಸ್ಯೆ. ಇರ್ಲಿ ಬಿಡು, ನಾ ಏನಂತ
ಯಾರು ಹೇಳ್ತಾರಮ್ಮ?
ಯಾರು ಹೇಳ್ತಾರಮ್ಮ?
ಕೌನ್ಸ್ಲರ್ಗೆ ಕೇಳಂತಾರ. ನಿಮ್ಮಂತ ಬಂದವ್ರು ಕೌನ್ಸ್ಲರ್ ಕೇಳ್ರಿ, ನಾವು ಇವಾಗ ನೋಡಕ್ ಬಂದ್ವಿ. ಕೌನ್ಸ್ಲರ್ ಹೇಳಿದ್ರೆ ಮಾಡಿದ್ರೆ ಅರ್ಜಿ ಕೊಟ್ಟರೆ ನಾವು ಹಾಕ್ತೀವಿ.
ಶಾಸಕರ ಗಮನಕ್ಕೆ ಹಾಕಿದ್ರಾ?
ಹಾಕಿದ್ರನ ಇಲ್ಲ ಯಾರಿಗೆ
ಶಾಸಕರಿಗೆ ಕೇಳಿದ್ರಾ?
ಅಲ್ಲ, ಶಾಸಕರು ಹೇಳಿರಾ ಈ ಒಂದು ನಗರದ ಒಂದು ಶಾಸಕರಿಗೆ?
ಕೌನ್ಸ್ಲರ್ಗೂ ಎಷ್ಟು ಬೇರೆ ಹೇಳಿದ್ರ ನಾನು ಮುನ್ಸಿಪಾಲ್ಟಿಗೆ ನಾ ಕುಂತಿಲ್ಲ, ನೀವು 10 10 ರೂಪಾಯಿ 20 20 ರೂಪಾಯಿ ಹಾಕಿ ನೀವು ಹಾಕಿ ಹೇಳ್ರಿ, ನಾನು ಮುನ್ಸಿಪಾಲ್ಟಿ ಕುಂತ ಮೇಲೆ ನಾವು ಮಾಡ್ತೀವಿ.
MLA ಏನಾದ್ರು ಅರ್ಜಿ ಕೊಟ್ಟಿರಾ ಈ ತರ ಹಿಂಗಾಗಿದೆ ಅಂತ?
MLA ಇದು ಎಲೆಕ್ಷನ್ ಬರ್ತೈತಲ್ಲ, ಅವಾಗ ಬರ್ತಾರ ಅವ್ರು, ಮತ್ತೆ ಬರಕ್ಕೆ.
ಅದು ನೀರಿನ ಡೋಣಿ ಸ್ವಚ್ಛ ಮಾಡ್ಬೇಕಂದ್ರ ಈಗ ನಿಮ್ಗೆ ಏನಂತ ಹೇಳಿದಾರೆ ಕೌನ್ಸಿಲರ್?
ಕೌನ್ಸ್ಲರು ತಲಾಗ ರೊಕ್ಕ ಹಾಕಿ ಸ್ವಚ್ಛ ಮಾಡ್ಕೊಳ್ರಿ. ನಾನಿನ್ನ ಮುನ್ಸಿಪಾಲ್ಟಿಲಿ ಕುಂತಿಲ್ಲ, ಮುನ್ಸಿಪಾಲ್ಟಿ ಕುಂತ ಮೇಲೆ ನಾನು ಮಾತಾಡ್ತೀನಿ.
ಅದು ಹೇಳಿ ಎಷ್ಟು ವರ್ಷ ಆಯ್ತು?
ಎಷ್ಟು ವರ್ಷ? 4 ವರ್ಷಲಿಂದ ಇದೆ ಭಾಷೆ,
4 ವರ್ಷದಿಂದ ಇದೇ ಮಾತು ಹೇಳ್ತಾ ಇದಾರೆ.
ಇದೇ ಮಾತಾಡತ್ತಾರ.
ಈಗ ನಿನ್ನೆ ಮೊನ್ನೆ ಹೋದ ವಾರ ಒಂದ್ ತಿಂಗಳಿಂದ ಏನಾದ್ರು ಹೇಳಿರಾ?
ಇಲ್ಲ ಇಲ್ಲ ಇಲ್ಲ, ಎಲ್ಲೇ ಬಂದಿಲ್ಲ. ಇವತ್ತೇ ಮುನ್ಸಿಪಾಲ್ಟಿಗೆ ಹೋದ್ರೆ ಅಲ್ಲೇ ಸಿಕ್ಕರು ಅವರು.
ಯಾವಾಗ ಬಂದಿದ್ರು ಅವರು?
ಮುಂಜಾನೆ 8 ಗಂಟೆಗೆ ಬಂದ್ರು. ಮುಂಜಾನೆ 8ಕ್ಕೆ ಬಂದ್ರೆ JCB ಬಂದು ತೆಗಿತೀನಿ ಅಂದ್ರು. ಮತ್ತೆ ಕರೆಂಟಿನ ಪ್ರಾಬ್ಲಮ್ ಆಗ್ತೈತೆ, ಇವತ್ತು ತೆಗೆದಿಲ್ಲ, ನಾವು ಬರ್ತೀವಿ ಇನ್ನ, ನೀವು ಅರ್ಜಿ ಹಾಕ್ರಿ, ಅರ್ಜಿ ತಗೊಂಡ್ ಬಂದ್ಮೇಲೆ ನಾವು ಕ್ಲೀನ್ ಮಾಡ್ತೀವಿ. ಅಷ್ಟತನ ಯಾರ ಜವಾಬ್ದಾರಿ ಇಲ್ಲ. ಓಣಿಗೆ
ನಗರಸಭೆ ಅಧಿಕಾರಿಗಳಿಗೆ ಗಮನಕ್ಕೆ ಹಾಕಿದ್ರಮ್ಮ?
ಹಾಕಿದ್ವಿ.
ಯಾವಾಗ, ಎಷ್ಟು ದಿನ ಆಯ್ತು?
ಎಷ್ಟು ಬೇರೆ ಬರ್ತಾರ ಅವ್ರು, ಅಷ್ಟು ಬೇರೆ ಹೇಳಿದ್ರ ಮನೆ ಕಡೆ ಫೋನ್ ಹಚ್ಚಿದ್ರ ನಾವು ಮಾಡ್ತೀವಿ.
ಒಂದ್ ಲೈಟ್ ಇಲ್ಲ ನೋಡ್ರಿ ಆ ಕಡೆ ಓಣ್ಯಾಗ ನಮ್ದು.
ನಾವು ಮುನ್ಸಿಪಾಲ್ಟಿಗೆ ಕುಂತಿಲ್ಲ.
ತೊಳಮ್ಮ ಹೇಳಮ್ಮ.
ಒಂದ್ ಲೈಟ್ ಇಲ್ಲ, ಒಂದ್ ಏನೇನಿಲ್ಲ ನೋಡ್ರಿ, ಕತ್ಲಾಗವೆ. ನೀವು 9 ಗಂಟೆಗೆ ಬಂದ್ ನೋಡ್ರಿ ಅಲ್ಲಿ ಏನು ಒಬ್ಬ
ಅಲ್ಲಮ್ಮ, ನಿಮ್ ಮನೆಗ ಲೈಟ್ ಇಲ್ಲ ಏನೋ, ಬೀದಿ ದೀಪಗಳು ಇಲ್ಲ?
ಬೀದಿ ದೀಪಗಳು ಇಲ್ಲ.
ಬೀದಿ ದೀಪಗಳು ಇಲ್ಲ. ಬೀದಿ ದೀಪ ಇಲ್ಲ ಅಂತೇಳಿ ಅವ್ರ ಗಮನಕ್ಕೆ ಹಾಕಿದ್ರ, ಕೌನ್ಸಿಲರ್ ಗಮನಕ್ಕೆ?
ಹೇಳ್ರಿ ಎಷ್ಟೇ.
ಅಕ್ಕ, ಇದೇನಕ್ಕ ಇದು ಕುಡಿಯೋ ನೀರಾ?
ಕುಡಿಯೋ ನೀರ್ ನೋಡೋಣ, ಇದು ಐತಲ್ಲ, ಇದ್ರಾಗೆ ನೀರ್ ಕುಡಿತಾರ ಅಮ್ಮ. ಹಿಂಗ್ ದುಡಿಬೇಕು, ಹಿಂಗ ದವಾಖಾನಿಗೆ ಹಿಡಿಬೇಕು.
ಇದು ಕುಡಿಯೋ ನೀರಿನ ನಳೆ ಏನಮ್ಮ?
ನಳ ಇದು ಕುಡಿಯೋ ನೀರಿನ ನಳ ಇದು.
ನೀವು ಹಂಗ್ ಸಾವ್ಕಾರ, ನೀವು ಹಂಗೆ ಕುಡಿತೀರಾ ಎಲ್ಲಾರು?
ನೀವು ಕೇಳ್ಬೇಕಮ್ಮ ಮತ್ತೆ ಬಂದವ್ರಿಗೆ.
ಅಲ್ಲ, ನೀವು ಹಂಗೆ ಕುಡಿತೀರಾ MP MLA ಎಲ್ಲಾರು ನೀವು?
ಅವ್ರು ಕುಡಿಸಿದ್ರೆ ಮತ್ತೆ ಕುಡಿಬೇಕು, ಮತ್ತೆ ಸಾಯ್ಬೇಕು ಅವ್ರ ಹೆಸರು.
ನಾವು ಬಡವ್ರಂತ ಯಾವ್ದ ಇರ್ಲಿ ಅಂತ ಕುಡಿತೀವಿ.
ಹಾ,
ಕೌನ್ಸ್ಲರ್ ಆತ ಬಂದ ನೋಡ್ದ ಹೋಗ್ಬಿಟ್ಟ. ಆಯ್ತು, ಹೆಂಗನ ಒಯ್ತಾರಿ ನೀವು.
ಯಾರಮ್ಮ ಕೌನ್ಸಿಲರ್?
ಯಾರೇನೈತ ಈಗ?
ಅಲ್ಲಮ್ಮ, ನಿಮ್ಮ ಕೌನ್ಸಿಲರ್ ಹೆಸರು ಗೊತ್ತಿಲ್ಲ ಅಂದ್ರೆ ಮತ್ತೆ ಓಟ್ ಹಾಕಿ ಹೆಂಗ ಆರ್ಸಿ ತಂದ್ರಿ ನೀವು?
ಹೆಂಗ ನಾವು ಏನ್ ಮಾಡ್ತೀಯ ಅಂತ.
ಅಜಯ್ ಕುಮಾರ್.
ಎಷ್ಟನೇ ವಾರ್ಡ್ ಇದು?
19 ವಾರ್ಡ್. ತೆಗಿತಾರ, ಇಲ್ಲಿ ಇಡ್ತಾರ, ಮತ್ತೆ ಎಲ್ಲಾ ಗಾಳಿಗೆ ಗಟ್ರ ಮೇಲೆ ಹೋದ್ಮೇಲೆ ಅವಾಗ ಬರ್ತಾರ ತಕ್ಕಂದ್ ಹೋಗಾಕ.
ಕೌನ್ಸಿಲರ್ ಹೆಸರೇ ಗೊತ್ತಿಲ್ಲ ನಿಮ್ಗೆ, ಆರ್ಸಿ ತಂದಿಸ್ಬಿಟ್ರಿ ಯಾರು ಏನಂತೇಳಿ.
ಗೊತ್ತೈತ್ರಿ. ಅಜಯ್ ಕುಮಾರ್.
ಬಾಡಿಗೆ.
ಬಂದವ್ರೇನು ಒಯ್ಕೋಬೇಕು ನೋಡ್, ಮನ್ಯಾಗ ಕುಂತು ಒಯ್ಕೋಬೇಕು. ಮನ್ಯಾಗೆಲ್ಲ ಒಯ್ಕೊಂಡು ಆ ಮಕ್ಳಿಗೆ ಕರ್ಕೊಂಡ್ ದವಾಖಾನಿಗೆ ಇಡ್ಬೇಕು ನೋಡ್. ಬರೇ ತಿರುಗಿ ಇದೇ ಆಗೈತೆ ಬರೇ ಹಿಂಗ್ ದುಡ್ಡು.